ತಶ್ಪಾವಡ ತಶ್ಪಾವಡ ವರ್ಷ ನಿನ್ನನ್ನು ತಶ್ಪಾವಡ. ವರ್ಷ ಸ್ಕೂಲ್ ಗಮ್ಮತ್ತ ದಾದೆತ್ತನ್ ಸ್ವೀಟ್ ತುಪ್ಪ ಫ್ಲಾಗ್ ಏನಿತ್ತ ಇಲ್ಲದ ಡ್ರೆಸ್ಗಳ ಪಾಡಿರುಂಡ ಪಾಡು. ಇನ್ನು ಫುಲ್ ಡೇ ಇಪ್ಪುಂಡದ ಬೈ ಬೊಕ್ಕ ದೆತ್ತಿಯೋಡು ಫ್ಲಾಗ್ ಉಂಡು ಈ ಸ್ಕೂಲು ಕೊಂತಿನ. ಹಾಂ, ದೆತ್ತಿಯನ್ನ ಫೈಲ್ಡ್ ಈ ಮಂದಿನ ಫೈಲ್ ಒಂದು ಫ್ಲಾಗ್ ಮಾತಾಡಿಕ್ಲ ತೂಪಾಯನ ಒಣಸನ್ಪುಗ. ಊಟ ಮಾಡುವ ಸಮಯ, ಬನ್ನಿ ಊಟ ಮಾಡುವ. ತಶ್ಪ ತಶ್ಪ. ಶೋಕ್ ತೋಜನ್ ದಾದಾ. ತಶ್ಪ. ವಾವ್, ಬಾರಿ ಶೋಕ್ ಆತನತ ದೆತ್ತದಿಲ್ಲ. ಎಂಕ್ಲ ಅಷ್ಟೇಮಿದ ಅಡಿಗೆ ಒಂದುಂಡು. ಎನ್ನ ವರ್ಷ ತುಲೆ ಬಟಾಟೆದ ಚೋಲಿ ದೆತ್ಕೊರೊಂದುಲ್ಲೆ. ಬಾಲೆ ಜಾಗ್ರತೆ, ಕೈ ಜಾಗ್ರತೆ. ಬಟೊಟ್ಟೆಲ್ಲ ಪದೆಂಗೆಲ್ಲ ಗಸಿ ಮಂತ್ ಪೊಡೊಂದುಲ್ಲೆ. ಪದೆಂಗಿ ಪಾಡ್ದಿತ್ತೆ ನೀರುಡು. ಅಂಚನೆ ಸಾಗು ನೀರುಡು ಪಾಡ್ದಿತ್ತೆ, ಪದೆಂಗಿ ಸಲ ನೀರು ಪಾಡ್ದಿತ್ತೆ ಒಂದು ಪಾಯಸಗ್. ಬೊಕ್ಕೊಂಜಿ ಊರುದ ಸ್ಪೆಷಲ್ ಉಂಡು ತುಲೆ, ಊರ್ದ ಬೆಂಡಿಕಾಯಿ. ಮೊನ್ನೆ ತರಕಾರಿದಾರ ಮಾರಂಬ ತಿತ್ತೇರು, ಬುಧವಾರ ಬೈದೇರು ಕೂಡ. ಇದನ್ನ ಐತಾರ ಐತಾರ ಬರ್ಪಿನಾರು. ಈ ಸರ್ತಿ ಕೂಡ ಬುಧವಾರ ಬೈದೇರು ಅಷ್ಟೇಮಿಗುಂದೆ. ಊರ್ದ ಬೆಂಡಿಕಾಯಿ ಕಂದೇರು. ಮೂಜಿ ಆಜಿ ಏಳು ಬೆಂಡಿಕಾಯಿಗೆ 50 ರೂಪಾಯಿ, ಕಾಲು ಕೆಜಿ ಒಂದು. ಐನು ಅಂಬಡೆ, ಅಂಚನೆ ಒಂಜಿ ಊರ್ದ ತೆಕ್ಕರೆ. ಇತ್ತೆ ಅಂಬಡೆಲ್ಲ ಬೆಂಡಿಕಾಯಿ ಎಲ್ಲ ಪುಳಿ ಮುಂಚಿ, ಬಟಾಟೆ ಎಲ್ಲ ಟೊಮೆಟೊ ಪದೆಂಗಿ ಸಾರು ರಸ, ಒಂದು ತೆಕ್ಕರದ ತಲ್ಲಿ, ಬೊಕ್ಕೊಂಜಿ ಪಾಯಸ. ಈ ತೆಂಕ್ಲ ಅಷ್ಟೇಮಿದ ಸ್ಪೆಷಲ್. ಎನ್ನ ಬಯ್ಯದ ಚಾ ಉಂಡು. ಬರ್ಸ ಬರೊಂದೇ ಉಂಡು ಕಂಟಿನ್ಯೂ ಆದ ಅತ್ತ ವರ್ಷ. ಬರ್ಸ ತುಲೆ ಬಾರಿ ಜೋರುಡು ಬರ್ಪುಂಡು ಬರ್ಸ. ಈ ಸರ್ತಿ ಮೊಸರುಡಿಕೆ ಪೂರ ನೀರ್ ನೀರ್. ಮಾತ ಕಡೆಟ್ಲ ಮೊಸರು ಕೊಡಿಕೆ ಇಪ್ಪುಂಡು ತೀನಿ ಎಲ್ಲ ಪಂತ ಕೆಲವು ಕಡೆಟ್ ಎಲ್ಲ ಆಂಡ ನೀರ್ ನೀರಾವ್. ಹೆಚ್ಚಿನ ಕಡೆಟ್ ಎಲ್ಲೇನೆ ಮೊಸರುಡಿಕೆ ಎಲ್ಲ ಅಂಡಲ ಬರ್ಸ ಕಮ್ಮಿ ಇತ್ತು. ನಾವು ಇನಿ ಗಾಳಿ ಎಲ್ಲ ಭಯಂಕರ ಈ ಸೈಡ್ ಕಾಣ ಶುರುವಾತು, ಮಲ್ಲ ಮಲ್ಲ ಗಾಳಿ ಬರಿಯಾರೆ. ಮಾಮಿ ಸೇಮೆ ದಡ್ಡೆ ಮನ್ಪರ ತಿರ್ತಿಲ್ಲಡೆ ಪೋತೇರು. ಎಂಕುಲು ಸೇಮೆ ದಡ್ಡೆ ಪಲ, ಎಂಕುಲು ಸೇಮೆ ದಡ್ಡೆ ಪಲ ತಿರ್ತೆ ಮನ್ಪುನು, ಒಟ್ಟಿಗೆ ಮನ್ಪುನು ಅವಲೆ. ಪಂಡ ಯಾವುಂಡು ಜಿಂಜ ಅಡ್ಡೆಪ್ಪು ನಾವು ಉಂದು ಪೂರ ಮಿಕ್ಸ್ ಆಪುಂಡತೆ. ಐಕೋಸ್ಕರ ಅವು ಮಲ್ಪೊಡು ಪಂದ್ ಮಲ್ಪುನು, ಅಂಚ ಅವಲೆ ಮನ್ಪುನು. ಮಾಮಿ ಹೆಲ್ಪ್ಗ್ ಪೋಪೆರ್, ಬೊಕ ಎಂಕ್ಲೆಗ್ ಒಂತೆ ಪತಾರ್ಪೆರ್. ಅಂಚ ಇತ್ತೆ ಪೋತೆರ್.
ನಾನು ಚಾಪರೊಡು ಎಂಕ್ ಶೀತ ತರೆಬೇನೆ ಲೈಟ್ ಜ್ವರಲ ಬರ್ಪುಂಡು. ಎಡ್ಡೆ ತಿಂತಾನೆ ಎಂಚ ಮಾತ ಆನಗ ಬೇಲೆ ಅನ್ಪರೆ ಬಂಗ ಆಪುಂಡು. ಇತ್ತೆ ಮಾತ್ರೆ ಪರ್ದು ಜೆತಿ ಇತ್ತೆ. ಇತ್ತೆ ಜ್ವರ ಒಂದ ಕಮ್ಮಿ ಆಂಡ್, ತರೆಬೇನೆ ಇತ್ತು ಜೋರು, ಇತ್ತೆ ಕಮ್ಮಿ ಆಂಡ್ ಅಂತೆ. ಇತ್ತೆ ರಪ್ಪ ರಪ್ಪ ಕಜಿಪ್ ಮಂತ್ ಉಡ್ಪಿನಿ. ಇನ್ನು ಮಗಲೆಗ್ಲ ರಜೆ ಇಜ್ಜಿ, ಇಜ್ಜಿ ನಾಲಾಂಡಲ ಹೆಲ್ಪ್ ಮಂತದ್ದು ಅಲ್ಲ. ಎಂಕ್ಲ ಅಡಿಗೆ ಅವದಿಪ್ಪುನಾಗ ಚಿನ್ನುಲ ಬತ್ತಲ್ ಅಂಬಡೆ ಗುದ್ದೊಂದುಲ್ಲಲ್ ಅಲ್ಲ ಮಿಡ್ಲುದೊಂಜಿ ಆತನ ಅಲ್ಲ ಇಪ್ಪೆದ ಇಪ್ಪೆದ ರಟ್ಟ వచ్చಿ ಅಂಬಡೆನ್ ಗುದ್ದುದು ಬಿಸಲೆಗೆ ಪಾಡ್ಗ ಬೆಂಡಿಕಾಯಿ ಅಂಬಡೆ. ನಿಕ್ಲೆಗೆ ಇಷ್ಟ ಆತ ಎರಡು ಜನಕ್ಲ ಇಷ್ಟಜ್ಜ?
ಇಷ್ಟ.
ಈ ಮೆಟ್ ಪಾಯಸ ಒಂದುಂಡು ಪದೆಂಗ್ ಸಲ್ಲ ಬೇಯರದಿತ್ತೆ. ಈ ಮೆಟ್ ಬಟೋಟೆ ಬಟೋಟೆ ಪದೆಂಗಿ. ಕೈ ಕೈ ಯಾವ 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 ಇಡೀ ರಟ್ಟ వచ్చಿ ಯಾವ ಐಕ್ ಪಾಡ್ಲೆಗೆ ಬಿಸಲೆಗ್ ವರ್ಷ ಒಂದು ದೆಕ್ ಅವು ಇಂದೆಲ್ಲ ಸಿಟ್ ಔಟ್ ಪಾಟ್ ಚೀರ.
ಒಂದು ಅಂಬಡೆ ಬೊಕ್ಕ ಬೆಂಡೆಕಾಯಿ ಪುಡಿ ಮುಂಚಿದ ಕಜಿಪುಗು ಮಸಾಲ ಪಾಡೊಂದುಲ್ಲೆ. ಮುಂಚಿ, ಕೊತ್ತಂಬರಿ, ಜೀರಿಗೆ ಅಂಚನೆ ಬೇವುರೆ ಈತೆನ್ ಫ್ರೈ ಮಂತೊಂದುಲ್ಲೆ. ನೆಕ್ಕ್ ಒಂಚೂರು ಪುಳಿ ಪುಳಿ ಪಾಡುಜಿ, ಅಂಬಡೆ ಪಾಡ್ದೈತೆ ಪುಳಿ ಪಾಡುಜಿ. ನೆಕ್ಕ್ ಒಂಚೂರು ಮಂಜಲ್ ಬೊಕ್ಕ ಒಂಜಿ ಪೆರದನದಾತ್ ತಾರೈ, ಅರ್ಧ ನೀರುಳ್ಳಿ ಈತೆ ಪಾಡೊಂದುಲ್ಲೆ. ಬೊಳ್ಳುಳ್ಳಿ ಪೂರ ಪಾಡೊಂದಿಜ್ಜಿ. ಚೂರು ಮಂಜಲ್ದ ಪೊಡಿ ಪಾಡೊಂದುಲ್ಲೆ. ಈತೆ ಈತೆನ್ ಪಾಡ್ದು ನೆಕ್ಕ್ ಒಂಚೂರು ನೀರು ಪಾಡ್ದು ಗ್ರೈಂಡ್ ಮನ್ಪುನು. ಇತ್ತೆ ಅಂಬಡೆನ್ ಚೂರು ನೀರು ಪಾಡ್ದು ಬೇಯರೆ ದೀವೊಂದುಲ್ಲೆ. ಅಂಬಡೆ ಸಿಕೆ ಬನ್ನಗ ನಮ ಬೆಂಡೆಕಾಯಿನ್ ಕಟ್ ಮಂತ್ ಪಾಡೊಡು. ಅಪಗ ಈ ನೀರುಗು ಅಂಬಡೆದ ಪುಳಿ ಮಿಕ್ಸ್ ಆದಿಪ್ಪುಂಡು. ಅಪಗ ಬೆಂಡೆಕಾಯಿ ಪಾಡ್ಂಡಲ ನೋಲಿ ಆಪುಜಿ, ಇಜ್ಜಿಂಡ ನೋಲಿ ನೋಲಿ ಆಪುಂಡು, ಅವು ನೋಲಿ ಆಪುಜಿ. ಈ ಮೇಟ್ ಪದೆಂಗಿ ಸಲೈ ಬೇಯ್ತುಂಡು. ಅಂಚನೆ ನೆಕ್ಕ್ ಸಾಗುಲ ಪಾಡ್ದೆ, ಪದೆಂಗಿ ಸಲೈ ಬೇಯ್ನ ಸಾಗುಲ ಪಾಡ್ದೆ. ಸಾಗು ಪದೆಂಗಿ ಸಲೈ ರಡ್ಲ ಬೇಯೊಂದುಂಡು. ಪಾಯಸಗಿತ್ತೆ ಬೆಲ್ಲ ಪಾಡ್ಯೆ. ಬೆಲ್ಲ ಕರನಗ ನಮ ತಾರಾಯಿದ ಪೇರ್ ದೆತ್ತಿದಿಪ್ಪತೆ ದಪ್ಪ ಪೇರ್, ಆ ದಪ್ಪ ಪೇರನ್ನು ಕೂಟೊಂದುಲ್ಲೆ. ಯಾನ್ ತಾರಾಯಿ ಕಡೆನಾಗ ಒಂಜಿ ರಡ್ಡ್ ಸ್ಪೂನ್ ದಾತ್ ಬೊಳಂತರಿಲ ಪಾಡ್ದೆ. ಬೊದುಲರೆ ಪಾಡ್ದಿತ್ತೆ ಬೊಲಂತರಿನ್, ಆ ಬೊಳಂತರಿನ ಐಕೆ ಪಾಡ್ದೆ. ಅವು ತಿಕ್ನೆಸ್ಗೋಸ್ಕರ ಪಾಯಸ ಇಜ್ಜಿಂಡ ನೀರು ನೀರು ಆಪುಂಡು, ಐಕೋಸ್ಕರ ಅಂಚ ಮನ್ಪುನು. ತುಲೆತೆ ಅಂಬಡೆ ಬೇಯ್ತುಂಡು. ಅಂಬಡೆ ಬೇಯ್ದಿಂಚ ಸಿಕೆ ಬನ್ನಗ ನಮ ಕಟ್ ಮಂತಿನ ಬೆಂಡೆಕಾಯಿನ್ ಪಾಡೊಡು. ತೂಲೆ ನಿಕುಲು ಅಪ ನೋಲಿ ಚೂರೇ ಚೂರು ನೋಲಿ ಬರ್ಪುಜಿ. ಈ ಮೇಟ್ ಪಾಯಸ ರೆಡಿ ಆಂಡ್. ಪಾಯಸಗ್ ಒಂಜಿ 4 ಲವಂಗ, ಒಂಜಿ 2 ಏಲಕ್ಕಿ ಪಾಡೊಂದುಲ್ಲೆ. ಅಂಚನೆ ತುಪ್ಪಲ ಅಂಚನೆ ತುಪ್ಪ ನೆತ್ತ ಮೇಲಿಗೆ ಪಾಡುವೆ. ಒಗ್ಗರಣೆ ದಾಲ ಪಾಡುಜಿ ಪಂಡ ಒಗ್ಗರಣೆ ಪಂಡ ತುಪ್ಪಡ್ ಗೋಡಂಬಿ ದ್ರಾಕ್ಷಿ ನಮ್ಮ ಫ್ರೈ ಮಂತದ್ದು ಪಾಡುವತೆ. ಅಂಚ ದಾಲ ಮಂತೊಂದಿಜ್ಜಿ ಯಾನ್. ಡೈರೆಕ್ಟ್ ತುಪ್ಪ ಪಾಡೊಂದುಲ್ಲೆ. ಏಲಕ್ಕಿ ಲವಂಗಲ ಅಂಚನೆ ಪಾಡೊಂದುಲ್ಲೆ, ಫ್ರೈ ಮಂದಿಜ್ಜಿ.
ತುಲೆಲೆ ಚೂರೇ ಚೂರು ನೋಲಿ ನೋಲಿ ಆಪುಜಿ, ತುಂಡು ಬೇತೆ ನೀರು ಬೇತೆ ಸಪ್ರೇಟ್ ಆದ್ ಬೂರೊಂದುಂಡು ತುಲೆ. ಇಜ್ಜಿಂಡ ಒಂಥರ ಅಂಟು ಅಂಟು ತರ ಇಪ್ಪುಂಡತೆ, ಅವು ದಾಲ ಅಂಚ ಆಪುಜಿ. ಇಂಚ ಮನ್ಪುಲೆ ಅಂಬಡೆ ಇಜ್ಜಂದಿನಪಗ ಪುಳಿತ ನೀರುಡು ಬೇಯರೆ ದಿಲ್ಲ. ಪಾಯಸ ರೆಡಿ ಆಂಡ್. ಪಾಯಸಗ್ ನಮ್ಮ ಮನೆ ಇಲ್ಲಡ್ ಮಂದಿನಂಚಿನ ತುಪ್ಪನ್ ಪಾಡೊಂದುಲ್ಲ. ಅಂಚ ತುಪ್ಪ ಮೇಲುಡು ಪಾಡೊಡು ಪಾಯಸ ಘಮ ಘಮ ಅಂದ್ ಪರಿಮಳ ಆಪುಂಡು ಬೊಕ ಟೇಸ್ಟ್ಲ ಚೂರು ಎಡ್ಡೆ ಆಪುಂಡು ತುಪ್ಪ ಪಾಡ್ಂಡ. ಈ ಮೇಟ್ ಬೆಂಡೆಕಾಯಿಲ ಬೇಯ್ತುಂಡು. ಬೆಂಡೆಕಾಯಿ ಬೇಗ ಬೇಪುಂಡು, ಒಂಜಿ 5 ನಿಮಿಷಡ್ ಬೇಯ್ಪುಂಡು. ಐದೊಕ ಚೂರು ಬೇಯರೆ ಇಪ್ಪುನಗನೆ ನಮ ಅರೆಪು ಪಾಡೊಡು, ಅರೆಪುದೊಟ್ಟಿಗೆ ಸರಿ ಬೇಯ್ಪುಂಡು. ಜಾಸ್ತಿ ಬೇಯ್ಪವರೆ ಬಲ್ಲಿ ಊರ್ದ ಬೆಂಡೆಕಾಯಿನ ಏಪಲ. ಯಾನ್ ಜಾಸ್ತಿ ನೀರು ಪಾಡೊಂದಿಜ್ಜಿ, ಚೂರು ಮಿಕ್ಸಿನ್ ದೆಕ್ಕುದು ಪಾಡೊಂದುಲ್ಲೆ, ಮಿಕ್ಸಿದ ಜಾರನ್ ದೆಕ್ಕುದು ಒಂತೆ ನೀರು ಪಾಡೊಂದುಲ್ಲೆ. ಜಾಸ್ತಿ ನೀರು ಮನ್ಪರೆ ಅಲ್ಲಿ ಗಸಿ ಗಸಿ ಇಪ್ಪೊಡು ಅಂಬಡೆಲ ಬೆಂಡೆಕಾಯಿಲ, ಅಪಗನೆ ಟೇಸ್ಟ್ ಆಪಿನಿ. ಉಪ್ಪು ಖಾರ ಮಾತ ಕರೆಕ್ಟ್ ಇಪ್ಪೊಡು. ಅಂಚನೆ ನೆಕ್ಕ್ ಒಂಜಿ ಪೀಸ್ ಬೆಲ್ಲಲ ಪಾಡುವೆ. ಅಂಬಡೆದ ಕಜ್ಪುಡು ಏಪಲ ಉಪ್ಪು ಖಾರ ಪುಳಿ ಅಂಚನೆ ಚೀಪೆ ಒಂದು ಮಿಕ್ಸ್ ಇಪ್ಪೊಡು. ಅಂಚನೆ ಅಂಬಡೆದ ಪುಳಿ ಮುಂಚಿ ಸೋಕಾಪಿನಿ. ಬೆಲ್ಲ ಪಾಡಂದಿನಕ್ಲು ಬೆಲ್ಲ ಪಾಡ್ದು ಟ್ರೈ ಮನ್ಪುಲೆ, ಸೂಪರ್ ಆಪುಂಡು. ತಿರ್ತಿಲ್ಲಡ ಸೇಮೆದಡ್ಡೆ ಮನ್ಪುನ ವೀಡಿಯೋನ ಯಕ್ಷಿತ ಎಂಕ್ ಮಂತ್ ಕಡಪುಡ್ದಲ್. ಮಾಮಿ ಬೊಕ ಆಂಟಿ ಮಾಮು ಮೂಜಿ ಜನ ಸೇರ್ದ್ ಸೇಮೆದಡ್ಡೆ ಒತ್ತೊಂದುಲ್ಲೆರ್ ಅಕ್ಲೆಗ್ಲ ಎಂಕ್ಲೆಗ್ಲ ಒಟ್ಟಿಗೆ. ಉಂದು ಒಂಜಿ ರಡ್ಡ್ ಜನಕ್ ಆಪಿನ ಬೇಲೆ ಅತ್ತ್, ಅಂಚಾದ್ ಎಂಕುಲು ಒಟ್ಟಿಗೆನೆ ಮನ್ಪುನಿ ಏಪಲ ಅಂಚನೆ. ಉಂದು ಪರತಿಲ್ಲಡ್ ಮನ್ಪುನು ಸೇಮೆದಡ್ಡ್ಯ, ಪಿರವುಡು ಎಂಕ್ಲ ಪರತಿಲ್ಲ್ ಉಂಡತೆ ಅವ್ಲು ಮಂತೊಂದುಲ್ಲೆರ್ ಸೇಮೆದಡ್ಡ್ಯ. ಉಂದು ಸೇಮೆದಡ್ಡೆದ ಮನೆ ಉಂಡತೆ, ಉಂದು ದುಂಬುದ ಮಸ್ತ್ ಪರತ್, ಅಂಚ ಒಂತೆ ಟೈಟ್ ಜಾಸ್ತಿ ನೆಕ್ಕ್ ಒಂತೆ ಜಾಸ್ತಿ ಪ್ರೆಷರ್ ಪಾಡೊಡಾಪುಂಡು. ಅಡಿಗೆದ ಕೆಲಸ ಮಾತಾಂಡ್. ಅಡಿಗೆದ ಕೆಲಸ ಆದ್ ಫ್ರೆಶ್ ಅಪ್ ಆದಿತ್ತೆ ದೇವೆರೆಗ್ ಒಂತೆ ಇಲ್ಲಡಿತ್ತಿನ ಪೂನು ಕಟ್ಟಿಯೆ. ಅಂಚನೆ ನಮ್ಮ ಕೃಷ್ಣ ದೇವೆರೆಗ್ ಪೂನು ಪಾಡೊಂದುಲ್ಲೆ. ಜೋಕುಲು ಒಂಜಿ ನಾಲ್ ಭಜನೆ ಪಂಡೆರ್, ಬೊಲ್ಪು ದೀಬೊಕ್ಕ ಒಂಜಿ ನಾಲ್ ಭಜನೆ ಪಂದ್ ಲಕ್ಕಿಯೆರ್. ಇನಿ ಸೇಮೆದಡ್ಯ, ಸೇಮೆದಡ್ಡೆಗ್ ಪಾಯಸ ಚೀಪೆಗ್ ಒಂಚ ಮಂದಿನ ಪಾಯಸನ್ಲ ಸೇಮೆದಡ್ಡೆನ್ಲ ದೇವೆರೆಗ್ ದೀವೊಂದುಲ್ಲ ನೈವೇದ್ಯ.
ಆ ಪೇಪರ್ ದೆಪ್ಪೆ ಖಂಡಿತ ಇತ್ತಿನ.
ಮಾಮಿ ಮುಲ್ಪ ಕೊಟ್ಟಿಗೆ ಕಟ್ಟೊಂದುಲ್ಲೆರ್. ಎಂಕ್ಲು ಉರ್ದುದಡ್ಡೆಗ್ ಇನಿ ಕಡೆದೆಲ್ಲ ಕಾಂಡೆ ಬೇಯ್ಪಾವುನು.
ದೊಡ್ಡಗೇರಿ ಕಲ್ಪಾದಿಂದು ಪೂರ ಕಟ್ಟಾರೆ ತೂದಾ ಈರ್ ಈರ್ ಏತ್ ಪ್ರಾಯಡ್ ಕಟ್ಟಾರೆ ಸುರು ಬತ್ತದೀನ್ ಎಲ್ಲಿ ಅಪ್ಪನಾಗನೆ ಸ್ಟಾರ್ಟ್ ಮಂದಾರ? ಕಟ್ಟಿಗೆ.
ಇತ್ತೆ ವರ್ಷ ಕೊಟ್ಟಿಗೆ ಮನ್ಪರೆ ಕುಲ್ಲಿ ಆಯಗ್ ಮಸ್ತ್ ಇಷ್ಟ ಇಂಚಿನ ಮಾತ ಆಕ್ಟಿವಿಟಿ ಇಟ್ಟು. ಅಂಚ ಮಾಮಿ ಕೊರ್ಪೆರ್ ಆಯಗ್ ಒಂಜಿ ಇರೆ ಕೊರ್ಪೆರ್ ಕಟ್ಟಂದು. ಪೊಯ್ ಸರ್ತಿಲ ಕಟ್ಟಿದೆ, ಪೊಯ್ ಸರ್ತಿ ರಡ್ಡ್ ಕಟ್ಟುದೆ, ಈ ಸರ್ತಿ ಒಂಜಿ ಕಟ್ಟೊಂದುಲ್ಲೆ. ಅಂಚನ ಜೋಕ್ಲೆಗ್ ನಮ ಕಲ್ಪಂಡ ಅಕುಲ್ಲ ಕಲ್ಪೆರ್, ಇಜ್ಜಿಂಡ ಅಕುಲ್ಲ ಎಂಚ ಕಲ್ಪುನು? ನಮ ಅಕ್ಲೆಗ್ ಕಲ್ಪಾವೊಡಪ್ಪ ಕಲ್ಪುವೆರ್. ಪಶುಕು ನೆಟ್ಟ್ ಪೂರ ಇಂಟ್ರೆಸ್ಟ್ ಜಾಸ್ತಿ. ಅಂಚ ತೂಲೆ ಏತ್ ಶೋಕುಡು ಮಂತೊಂದುಲ್ಲೆ ಅವೆನ್.
ಹುಷಾರ್ ಹುಷಾರ್. ಆ. ಇಂದೊಂಜಿ ಮಲ್ಲ. ಹ್ಮ್ ಹ್ಮ್ ತೂಪ. ಇಜ್ಜೆ ಸರಿ ಉಂಡು. ವರ್ಷ ಕಟ್ಟದಾಂಡ ತೂಪಾವ್ ತೂಪ ತೂಕ.
ಚಾಕ್ಲೇಟ್ ಐತಲೆ ಬನ್ನ ಜಿಂಜ ಅಂಡ ವರ್ಷನಿಕೈತ ಗುರ್ತ ತಿಕ್ಕೊಂಡ ಈ ಕಟ್ಟು ತಿನ್ನತ್ತ.
ಮಲ್ತಿನ ಅಡಿಗೆನ್ ತಟ್ಟಿಡ್ ದೀತ. ಕಚ್ಚಮರ್ ಬೊಕ್ಕ ಮಂತಿನಿ ಅವು ಅಂಕಿತ ಪಂಡ ಎನ್ನ ಮಗಲ್ ಮಂತಿನಿ. ಇತ್ತೆ ವನಸ್ ಕುಲ್ಯ. ಇನಿ ಅಷ್ಟೆಮಿದ ವನಸ್ ಬಾರೆ ದಿರೆಟ್, ಅಷ್ಟೆಮಿ ಚೌತಿದ ವನಸ್ ಮಾತ ಬಾರೆ ದಿರೆಟ್. ಅಷ್ಟೆಮಿದ ವನಸ್ದೊಟ್ಟಿಗೆ ಅಡ್ಡಿಯೆಲ ಇಪ್ಪುಂಡು. ಕೆಲವೆರ್ನ ಇಲ್ಲಡ್ ಉರ್ದುದಡ್ಡೆ, ಕೆಲವೆರ್ನ ಇಲ್ಲಡ್ ಸೇಮೆದಡ್ಡೆ, ಕೆಲವೆರ್ನ ಇಲ್ಲಡ್ ಸೇಮೆದಡ್ಡೆ ಉರ್ದುದಡ್ಡೆ ರಡ್ಡ್ಲ ಇಪ್ಪುಂಡು. ಎಂಕುಲು ಇನಿ ಸೇಮೆದಡ್ಡೆ ಮಾತ್ರ ಮಂತುದ. ಇನಿ ರಾತ್ರೆಡ್ ಬಂದ ಕಡೆ ದೀದ್ ಎಲ್ಲೆ ಕಾಂಡೆ ಉರ್ದುದಡ್ಡೆ ಮನ್ಪುವ, ಕೊಟ್ಟಿಗೆ ಮನ್ಪರವೆ ಮಾಮಿ ಕಟ್ ದೀಯೆರ್. ಎಲ್ಲೆ ಕಾಂಡೆ ಮನ್ಪುನು. ಸೇಮೆದಡ್ಡೆಗ್ ಕೆಲವೆರ್ನ ಇಲ್ಲಡ್ ಉಂದು ತಾರಾಯಿದ ಪೇರ್ ದೆಪ್ಪುವೆರ್, ಕೆಲವು ಕಡೆಟ್ ಪಾಯಸ. ಎಂಕುಲು ಪಾಯಸನೆ ವರ್ಷಲ ಪಾಯಸನೆ ಮನ್ಪುನು, ಪೇರ್ ದೆಪ್ಪುಜ. ಪಾಯಸಲ ಪೇರ್ಲ ರಡ್ಡ್ಲ ಎಡ್ಡೆ ಆಪುಜಿ ಒಟ್ಟಿಗೆ, ಐಕೋಸ್ಕರ ಎಂಕುಲು ಪಾಯಸ ತಿನ್ಪುನು. ಅಡ್ಡೆ ಚೂರಾಂಡಲ ತಿನೊಡುಗೆ ಮಾಮಿ ಪನ್ಪೆರ್. ಐಕ್ ಯಾನ್ ಚೂರು ಪಾಯಸಗೆ ಅಡ್ಡೆ ಪಾಡ್ದ್ ತಿಂಡೆ. ಫಸ್ಟ್ ವನಸೆ ಮಂತಿನಿ ಯಾನ್.
ಅಡ್ಡೆ ತಿಂಡ ಬೊಕ ಜಾಸ್ತಿ ಬಾಜೆಲ್ ಬಾಜೆಲ್ ಆಪುಂಡು. ಐಕೋಸ್ಕರ ಯಾನ್ ವನಸೆ ಮಂತಿನಿ. ಇತ್ತೆ ಚೂರು ದೆತ್ತೊಂದಿತ್ತೆ ಅಡ್ಯ ಒಂತೆ ಸಾರಡ್ ತಿಂಡೆ. ಇತ್ತೆ ಒಂಚೂರು ಅಡ್ಯನ್ ಪಾಯ ಚೀಪೆ ಚೀಪೆ ತಿನ್ನೊಡುಗೆ ಐಕ್ ಪಾಯಸಗೆ ಚೂರು ಅಡ್ಡೆ ಪಾಡ್ದ್ ತಿನ್ನೊಂದುಲ್ಲೆ. ಅವು ಯಾನ್ ಮಗಲೆ ತಿನ್ನು ಪನೊಂದುಲ್ಲೆ, ಅಲೆಗ್ ಅಡ್ಡೆ ಬೋಡರ್ನೇ ಬೊಡ್ಚಿಗೆ ಬೊಡ್ಚಿಂದೆ ಪನೊಂದುಲ್ಲಲ್. ಅಲೆಗ್ ಸ್ವೀಟ್ ದೊಟ್ಟಿಗೆ ಅಡ್ಡೆ ತಿನರೆಲ್ಲ ಇಷ್ಟ ಇಜ್ಜಿ, ಅಲೆ ಚಿಕನ್ ಸಾರಡ್ ಮಾತ್ರ ಅಡ್ಡೆ ತಿನ್ಪಿನಿ. ಐಕ್ ಚೂರು ತಿನ್ನು ಚೂರು ತಿನ್ನು ಪನ್ಪುನ ಅಲ್ನ ದೊಡ್ಡ ಒಂಜಿ ಒಂಜಿ ಬಾಯಿ ತಿನ್ನು ಒಂಜಿ ಬಾಯಿ ತಿನ್ನು ಅಂದ್. ಇನಿತ ವೆಜ್ ವನಸ್ದ ಯಾನ್ ಕಜಿಪು ಕಮ್ಮಿ ಕ್ವಾಂಟಿಟಿಡ್ ಮಂತುದೆ. ದಾಯೆ ಪಂಡ ಮಧ್ಯಾಹ್ನ ನಮ ವೆಜ್ ವನಸ್ ಮಂತಂಡ ಮಧ್ಯಾಹ್ನಕ್ಲ ರಾತ್ರಿಗ್ಲ ಸರಿ ಆಪುಂಡು. ರಾತ್ರಿಡ್ ಮಂತಂಡ ಕಜಿಪು ಮಸ್ತ್ ಒರಿಯುಂಡು. ಎಲ್ಲೆ ಎಂತು ನಾನ್ ವೆಜ್ ಎಲ್ಲೆಂದು ವೆಜ್ನ್ ಪೂರ ಫ್ರಿಜ್ ದೀವೊಡಾಪುಂಡು, ಏರೆಗ್ಲ ಸೇರುಜಿ. ಕಾಂಡೆ ಒರ ಚಾತ್ತ ತಿಂಡಿಗ್ ತಿನ್ವೆರ್ ಸಾಂಬಾರು, ಬಟೋಟೆ ಪದೆಂಗಿದ ಸಾಂಬಾರ್ ಅಡ್ಡೆ ತಿನ್ವೆರ್. ಬೊಕ್ಕ ಕೋರಿ ಕಜಿಪು ಮಂತಿ ಬೊಕ್ಕ ಇಟ್ಟೆ ಉಂದೆನ್ ಏರ್ಲ ಮೂಸುಲ್ನ ಇಜ್ಜಿ, ಐಕೋಸ್ಕರ ಬೊಕ್ಕ ಫ್ರಿಜ್ ದೀವೊಡಾಪುಂಡು. ಅವೇ ನಮ್ಮ ಮಧ್ಯಾಹ್ನ ವನಸ್ ಮಂತಂಡ ರಗಲೆ ಇಪ್ಪುಜಿ, ಮುಗಿಯುಂಡು. ಓಕೆ ಫ್ರೆಂಡ್ಸ್, ಇನ್ನಿತೆ ಈ ವ್ಲಾಗ್ ಇಷ್ಟ ಆದಿತ್ತುನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ, ಅಂಚನೆ ಎಂಕ್ಲೆಗ್ ಸಪೋರ್ಟ್ ಮನ್ಪುಲೆ.